ಹಾಯ್ ಆಲ್, ಎಲ್ಲರಿಗೂ ನಮಸ್ತೆ, welcome back to my channel. So ಇವತ್ತು ನಾನು ರಾತ್ರಿಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಆ್ಯಕ್ಚುಲಿ ನಾನು ಸಂಜೆಯಿಂದನೇ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಪಾಪು ಇದ್ದಿದ್ರಿಂದ ನನಗೆ ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕಾಗಲಿಲ್ಲ. ಸಾರಿ. ಏನಪ್ಪ ಅಂತಂದರೆ ಪಲ್ಯ ಮಾಡೋದಕ್ಕೆ ಇಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಕೆಮ್ಮು ಬರ್ತಿದೆ ಅದ್ರ ಘಾಟಿಗೆ. ಆ್ಯಕ್ಚುಲಿ ನನ್ಗೆ ನಮ್ಮ ಮನೆಯವ್ರಿಗೆ ಖಾರ ಅಂದರೆ ತುಂಬ ಇಷ್ಟ. ಅವರಿಗೆ ಎಲ್ಲ ಖಾರ ಆಗಿರ್ಬೇಕು, ಅವ್ರು ಖಾರ ಚೆನ್ನಾಗಿ ತಿಂತಾರೆ. ಸೊ ಅದಕ್ಕೋಸ್ಕರ ನಾನು ಏನು ಪಲ್ಯ ಮಾಡಿದ್ರು ಏನು ಮಾಡಿದ್ರು ಸ್ವಲ್ಪ ಖಾರ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ನಮ್ಮಲ್ಲಿ ಆಲ್ಮೋಸ್ಟ್ ಎಲ್ಲ ತಿಂಡಿಗಳು ಎಲ್ಲ ಸಾಂಬಾರೆಲ್ಲ ಸ್ವಲ್ಪ ಖಾರಾಗೆ ಮಾಡ್ತೀನಿ, ಅವ್ರಿಗೆ ಖಾರ ಅಂದ್ರೆ ಇಷ್ಟ, ಅದಕ್ಕೋಸ್ಕರ. ಹಾಗೆ ನಿಮ್ಮೆಲ್ಲರ ಕಡೆಯಿಂದ ನನಗೊಂದು ಆನ್ಸರ್ ಬೇಕಾಗಿದೆ. ಏನಪ್ಪಾ ಅಂತ ಅಂದ್ರೆ, ನಾನು ನಮ್ಮ ಮ್ಯಾರೇಜ್ ಸ್ಟೋರಿನ 10K subscribers ಆದ್ಮೇಲೆ ಮಾಡೋಣ ಅಂತ ಅನ್ಕೊಂಡಿದ್ದೆ. ಬಟ್ ನನಗೆ ಇವಾಗ ಸ್ವಲ್ಪ ಕಮೆಂಟ್ಸ್ಗಳು ಜಾಸ್ತಿ ಆಗಿದ್ದಾವೆ. ಅಂದ್ರೆ ನಿಮ್ಮ ಮ್ಯಾರೇಜ್ ಅರೇಂಜ್ ಮ್ಯಾರೇಜಾ, ಲವ್ ಮ್ಯಾರೇಜಾ, ಮತ್ತೆ ನಿಮ್ಮ ಮ್ಯಾರೇಜ್ ಸ್ಟೋರಿ ಮಾಡಿ ಅಂತ ಕೆಲವೊಬ್ರು ಕೇಳ್ತಿದ್ರು. ನಂಗೆ ಇವಾಗಿನ್ನೂ 6K ಇರೋದು ಸಬ್ಸ್ಕ್ರೈಬರ್ಸು. ನಂಗೆ 10K ಆಗ್ಬೇಕಂದ್ರೆ ನಾನು ಈಗ ಹೋಗ್ತಾರೋ ಸ್ಪೀಡಿಗೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದಕ್ಕೋಸ್ಕರ ನಾನು ಅನ್ಕೋತಿದ್ದೀನಿ ಮ್ಯಾರೇಜ್ ಸ್ಟೋರಿನ ಇವಾಗಲೇ ಮಾಡೋಣ. ಅಂದ್ರೆ ಎಷ್ಟೊಂದು ಜನ ಕೇಳ್ತಿರ್ತಾರಲ್ವಾ, ಅವ್ರಿಗೆಲ್ಲ ಬೇಜಾರು ಮಾಡೋದು ಬೇಡ, ಇವಾಗಲೇ ಮಾಡೋಣ ಅಂತ ನನ್ನ ಅನಿಸಿಕೆ. ಸೊ ನಿಮ್ಮ ಅನಿಸಿಕೆ ಏನು, ನನ್ನ ಮ್ಯಾರೇಜ್ ಸ್ಟೋರಿನ ಇವಾಗಲೇ ಮಾಡಬೇಕಾ ಅಥವಾ 10K subscribers ಆದಮೇಲೆ ಮಾಡಬೇಕಾ ಅಂತ ಹೇಳಿ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಇದ್ರ ಬಗ್ಗೆ ಸ್ವಲ್ಪ ಕನ್ಫ್ಯೂಷನ್ ಇದ್ದೀನಿ, ಅದಕ್ಕೋಸ್ಕರ ನಿಮ್ಮ ಸಜೆಷನ್ ಕೇಳ್ತಿರೋದು. ಸೊ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನನ್ನ ಮ್ಯಾರೇಜ್ ಸ್ಟೋರಿನ ಈಗ ಮಾಡಬೇಕಾ ಅಥವಾ ಆಮೇಲೆ ಮಾಡಬೇಕಾ ಅಂತ ಹೇಳಿ. ಸೊ ಹಾಗೆ ನಾನಿವಾಗ ಪಲ್ಯ ಆಲ್ರೆಡಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಸೊ ನಾನು ಅದ್ರ ರೆಸಿಪಿನ ಶೂಟ್ ಕೂಡ ಮಾಡ್ಕೊಂಡಿದ್ದೀನಿ, ಅದನ್ನು ಅಪ್ಲೋಡ್ ಮಾಡ್ತೀನಿ, ನೀವು ಒಂದ್ಸಲ ಚೆಕ್ಔಟ್ ಮಾಡಿ. ಸೊ ಬನ್ನಿ ಈ ವಿಡಿಯೋನ ಕಂಟಿನ್ಯೂ ಮಾಡೋಣ.
ನಾನಿವತ್ತು ಮಾಡ್ತಿರೋದು ಮಿಕ್ಸ್ ತರಕಾರಿಗಳ ಪಲ್ಯ. ಸೊ ಮುಂಬೈನಲ್ಲಿ ಇದೊಂದು ಸೀಸನು, ಈ ಸೀಸನಲ್ಲಿ ಒಳ್ಳೆ ಒಳ್ಳೆ ಫ್ರೆಶ್ ಫ್ರೆಶ್ ಆಗಿರುವಂಥ ತರಕಾರಿಗಳು ಸಿಗ್ತವೆ. ಸೊ ಅವನ್ನೇ ಬಳಸ್ಕೊಂಡು ಇವತ್ತು ನಾನು ಪಲ್ಯ ಮಾಡ್ಕೊತಿದ್ದೀನಿ. ಮೊದಲಿಗೆ ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಸಾಸಿವೆ, ಜೀರಿಗೆ ಮತ್ತು ಸಣ್ಣದಾಗಿ ಹೆಚ್ಚಿರುವಂಥ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊತಿದ್ದೀನಿ. ನಂತರ ಒಂದು ಟೊಮೆಟೊ ಮತ್ತು ಕ್ಯಾಪ್ಸಿಕಮ್ನ ಹಾಕೊಳ್ತಿದ್ದೀನಿ. ಕ್ಯಾಪ್ಸಿಕಮ್ನು ಕೂಡ ಮೀಡಿಯಮ್ ಸೈಜಲ್ಲಿ ಹೆಚ್ಕೊಂಡಿದ್ದೀನಿ. ಸೊ ಇವೆರಡನ್ನೂ ಕೂಡ ಒಂದು ನಿಮಿಷ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ನಾನು ಆಲೂಗೆಡ್ಡೆ ಮತ್ತು ಹಸಿ ಬಟಾಣಿನ ಸೇರಿಸ್ಕೊತೀನಿ. ಏನಪ್ಪ ಅಂದರೆ ಮುಂಬೈನಲ್ಲಿ ಹಸಿ ಬಟಾಣಿದೊಂದು ಸೀಸನ್ ಇವಾಗ ತುಂಬ ಒಳ್ಳೆ ಫ್ರೆಶ್ ಫ್ರೆಶ್ ಆಗಿರೋ ಹಸಿ ಬಟಾಣಿಗಳು ಸಿಗ್ತವೆ. ಮತ್ತು ಈ ಸೀಸನಲ್ಲಿ ಹಸಿ ಬಟಾಣಿ ಕಮ್ಮಿ ರೇಟಲ್ಲಿ ಕೂಡ ಸಿಗ್ತವೆ. ಅದಕ್ಕೋಸ್ಕರ ನಾವು ಮಾರ್ಕೆಟ್ಗೆ ಹೋದಾಗ ಹಸಿ ಬಟಾಣಿನ ತೊಗೊಬಂದು ಅದನ್ನೆಲ್ಲ ಬಿಡಿಸ್ಕೊಂಡು ಒಂದು ಬಾಕ್ಸಿಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊತೀವಿ ಫ್ರೀಸರಲ್ಲಿ. ಸೊ ಬೇಕಾದಾಗ ಹಿಂಗೆ ಯೂಸ್ ಮಾಡ್ಕೋಬೋದು ಅಂತ ಹೇಳಿ ನಾನಿವಾಗ ಯೂಸ್ ಮಾಡ್ತಿರೋದು ಸ್ಟೋರ್ ಮಾಡಿಟ್ಟಿದ್ದಂಥ ಹಸಿ ಬಟಾಣಿನೇ. ಒಂದ್ಸಲ ತೊಳ್ಕೊಂಡಿದ್ದನ್ನು ಯೂಸ್ ಮಾಡ್ಕೊತೀನಿ. ಸೊ ಇವಾಗ ನಾನು ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ 1-2 ನಿಮಿಷ ಬೇಯಿಸ್ಕೊತಿದ್ದೀನಿ. ನಂತರ ನಾನು ಇದಕ್ಕೆ ಹೂಕೋಸನ್ನು ಕೂಡ ಹಾಕೊಳ್ತಿದ್ದೀನಿ. ಏನಪ್ಪ ಅಂತಂದರೆ ಹೂಕೋಸಲ್ಲಿ ಹುಳ ಇರ್ತಾವಲ್ವ, ಅದಕ್ಕೋಸ್ಕರ ನಾನು ಬಿಸಿನೀರಿಗೆ ಹಾಕೊಂಡು 1 ನಿಮಿಷ ಕುದಿಸ್ಕೊಂಡಿರ್ತೀನಿ. ಸೊ ಹೂಕೋಸು ಅಲ್ಲೇ ಬಿಸಿನೀರಲ್ಲೇ ಸ್ವಲ್ಪ ಬೆಂದಾಗಿರುತ್ತಲ್ವ, ಅದಕ್ಕೋಸ್ಕರ ನಾನು ಹೂಕೋಸನ್ನ ಸ್ವಲ್ಪ ಲೇಟಾಗಿ ಹಾಕೊತೀನಿ ಅಷ್ಟೇ. ನಂತರ ನಾನು ಇದಕ್ಕೆ ಮಸಾಲೆಗಳನ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಒಂದು ಸ್ವಲ್ಪ ಅಚ್ಕಾರದ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಅಚ್ಕಾರದ ಪುಡಿ ಮತ್ತು 1 ಸ್ಪೂನಷ್ಟು ಮನೆ ಖಾರದ ಪುಡಿನ ಹಾಕೊತಿದ್ದೀನಿ. ಮನೆ ಖಾರದ ಪುಡಿ ಅಂದರೆ ನಾವು ಸಾಂಬಾರ್ಗೆ ಯೂಸ್ ಮಾಡ್ತೀವಲ್ಲ, ಆ ಖಾರದ ಪುಡಿ ಹಾಕೊತಿದ್ದೀನಿ. ಬೇಕಂದರೆ ನಾವು ಧನಿಯಾ ಪೌಡರ್, ಜೀರಾ ಪೌಡರು, ಗರಂ ಮಸಾಲ ಇವನು ಕೂಡ ಹಾಕೊಂಡು ಮಾಡ್ಕೋಬೋದು ಪಲ್ಯನ. ಬಟ್ ನಾನು ಮನೆ ಖಾರದ ಪುಡಿ ಯಾಕೆ ಹಾಕ್ತಿದ್ದೀನಿ ಅಂತಂದರೆ, ಇದು ನಮ್ಮ ಅಜ್ಜಿ ಮಾಡ್ಕೊಟ್ಟು ಕಳ್ಸಿದ್ದು ಖಾರದ ಪುಡಿ. ಪ್ರತಿ ಸಲ ನಮ್ಮ ಅಜ್ಜಿನೇ ಮಾಡ್ಕೊಟ್ಟು ಕಳ್ಸೋದು ನಮ್ಗೆ ಖಾರದ ಪುಡಿನ, ಅಂದರೆ ಸಾಂಬಾರು ಖಾರದ ಪುಡಿನ. ನನಗೆ ಇಷ್ಟ, ನಮ್ಮ ಅಜ್ಜಿ ಮಾಡೋದು ಖಾರದ ಪುಡಿ ನನಗೆ ಇಷ್ಟ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಅದಕ್ಕೋಸ್ಕರ ನನ್ನ ಪಲ್ಯಕ್ಕೂ ಒಂದೊಂದು ಸಲ ನಮ್ಮ ಅಜ್ಜಿ ಮಾಡಿಕೊಟ್ಟಿದ್ದಂಥ ಸಾಂಬಾರು ಖಾರದ ಪುಡಿನ ಹಾಕೊಂಡು ಮಾಡ್ಕೊತೀನಿ, ಚೆನ್ನಾಗಿರುತ್ತೆ ಟೇಸ್ಟು. ನಂತರ ನಾವು ಇದಕ್ಕೆ ಲಿಡ್ ಕ್ಲೋಸ್ ಮಾಡಿ ಪಲ್ಯ ಎಲ್ಲ ಚೆನ್ನಾಗಿ ಬೇಯೋವರೆಗೂ ಬೇಯಿಸ್ಕೋಬೇಕು. ಮಧ್ಯ ಮಧ್ಯದಲ್ಲಿ ತಿರ್ಕೊತಿರ್ಬೇಕು. ಸೊ ಪಲ್ಯ ರೆಡಿಯಾಗೋಯ್ತು, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಈ ರೀತಿ ಮಿಕ್ಸ್ ವೆಜ್ಜಸ್ನ ಹಾಕೊಂಡು ಮಾಡ್ಕೊಂಡ್ರೆ ಪಲ್ಯ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಮತ್ತು ಈಗ ಈ ಸೀಸನ್ ಆಗಿರೋದ್ರಿಂದ ಬಟಾಣಿ, ಆಲೂಗೆಡ್ಡೆ, ಹೂಕೋಸೆಲ್ಲ ಒಳ್ಳೆ ಸೀಸನ್ ಇವಾಗ, ಒಳ್ಳೆ ಫ್ರೆಶ್ ಆಗಿ ಮತ್ತು ಕಮ್ಮಿ ರೇಟ್ಗೂ ಕೂಡ ಸಿಗ್ತವೆ. ಸೊ ಅದಕ್ಕೋಸ್ಕರ ಆ ಸೀಸನಲ್ಲಿ ಆ ತರಕಾರಿ ಪಲ್ಯನ ಜಾಸ್ತಿ ಮಾಡ್ತಿರ್ತೀನಿ ನಾನು. ನೆಕ್ಸ್ಟ್ ನಾನು ಚಪಾತಿ ಬೇಯಿಸ್ಕೊತಿದ್ದೀನಿ. ಚಪಾತಿ ಬೇಯಿಸ್ಕೊಂಡು ಊಟ ಮಾಡಿದ್ವಿ. ಸೊ ಇದಿಷ್ಟು ಇವತ್ತಿನ ರಾತ್ರಿ ಊಟ ಆಗಿತ್ತು. ರಾತ್ರಿ ಹೊತ್ತು ಮುಂಬೈನಲ್ಲಿ ಜಾಸ್ತಿ ಚಪಾತಿ ತಿನ್ನೋದಕ್ಕೆ ಇಷ್ಟಪಡ್ತೀವಿ ನಾವು. ಸೊ ಅವಾಗವಾಗ ಚಪಾತಿ ಅಂದರೆ ಡೈಲಿ ಇಲ್ಲದೆ ಹೋದ್ರೂ ಒಂದಿನ ಬಿಟ್ಟಾದ್ರೂ ಒಂದಿನ ಚಪಾತಿ ತಿಂತೀವಿ. ಮುದ್ದೆನೂ ಕೂಡ ತಿಂತೀವಿ. ಮುದ್ದೆನೂ ಕೆಲವೊಂದು ಸಲ ತಿಂತೀವಿ ಅಷ್ಟೇ. ಅಂದರೆ ವಾರದಲ್ಲಿ ಒಂದೆರಡು ಸಲ ಮುದ್ದೆ ತಿಂದರೆ ಚಪಾತಿ ಮಿಕ್ಕಿದ ದಿನ ಎಲ್ಲ ಚಪಾತಿನೇ ಇರುತ್ತೆ. ಇನ್ನು ನಾನು ನೆಕ್ಸ್ಟ್ ಡೇಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಇದು ಮಧ್ಯಾಹ್ನ ವ್ಲಾಗು. ಸೊ ನನ್ನ ಹಸ್ಬೆಂಡು ಮಧ್ಯಾಹ್ನ ಹೋಗಿ ನೀರಿನ ಕ್ಯಾನ್ ತೊಗೊಬರ್ತಿದ್ದಾರೆ. ಯಾಕಂತಂದರೆ ಮುಂಬೈನಲ್ಲಿ ಇವತ್ತು ನೀರನ್ನೇ ಬಿಟ್ಟಿಲ್ಲ. ಮುಂಬೈನಲ್ಲಿ ಮೀನ್ಸ್ ನಾವಿರೋ ಕಡೆ ನೀರು ಬಿಟ್ಟಿಲ್ಲ, ಅದಕ್ಕೋಸ್ಕರ ನೀರಿಗೂ ಕೂಡ ತುಂಬ ತೊಂದರೆ ಆಗ್ಬಿಟ್ಟಿತ್ತು. ನಾವು ಡೈಲಿ ನೀರು ಚೇಂಜ್ ಮಾಡೋಣ ಕುಡಿಯೋ ನೀರು ಅಂತ ಹೇಳಿ ಕುಡಿಯೋಕೆ ಒಂದಿನಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಮಾತ್ರ ತುಂಬ್ಕೊತೀವಿ. ಅದಕ್ಕೋಸ್ಕರ ಇವತ್ತು ನೀರು ಫುಲ್ ಖಾಲಿಯಾಗೋಗಿತ್ತು ಅಂತ ಹೇಳಿ ಹೊರಗಡೆಯಿಂದ ಬಿಸ್ಲರಿ ಕ್ಯಾನ್ ತೊಗೊಬಂದರು. ಇದೊಂದು ಕ್ಯಾನಿಗೆ 100 ರುಪೀಸ್ ಅಂತೆ. ಮತ್ತು ಕ್ಯಾನ್ನ ವಾಪಸ್ ಕೊಡಬೇಕಂತೆ. ಕ್ಯಾನ್ಗೆ 150 ರುಪೀಸು ಡೆಪಾಸಿಟ್ ಇಸ್ಕೊಂಡಿದ್ದಾರಂತೆ. Can ವಾಪಸ್ ಕೊಟ್ಮೇಲೆ 150 ರುಪೀಸ್ ಕೊಡ್ತಾರಂತೆ. ನಾನು ಅದನ್ನೇ ಹೇಳ್ತೀನಿ ನನ್ನ ಹಸ್ಬೆಂಡ್ಗೆ, ಊರ ಕಡೆ ಎಲ್ಲ 5 ರೂಪಾಯಿ ಹಾಕಿದ್ರೆ ಫುಲ್ can ನೀರು ಸಿಗುತ್ತೆ ಅಂತ ಹೇಳಿ. ಇನ್ನು ಸಂಜೆ ನಾವು ಮಾರ್ಕೆಟ್ಗೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ಮತ್ತು ನಮ್ಮ ಮನೆ ಹತ್ರ ಈ ರೀತಿ ಎಲ್ಲ ರೆಡಿ ಮಾಡ್ಕೊತಿದ್ರು. ನಾಳೆ ರಿಪಬ್ಲಿಕ್ ಡೇ ಇದ್ದಿದ್ದರಿಂದ ಮತ್ತು ಅದನ್ನೆಲ್ಲ ಸೆಲೆಬ್ರೇಟ್ ಮಾಡೋದಕ್ಕೆ ರೆಡಿ ಮಾಡ್ಕೊತಿದ್ರು. ಮತ್ತು ಅಲ್ಲಿ ಗಣಪತಿ ಕೂಡ ಕುಂಡಿಸ್ತಾರೆ, ಅದಕ್ಕೋಸ್ಕರ ಸ್ಟೇಜ್ ಎಲ್ಲ ಹಾಕ್ಸಿ ರೆಡಿ ಮಾಡ್ತಿದ್ರು. ನೆಕ್ಸ್ಟ್ ನಾವು ಅಮ್ಮ, ನಾನು, ಪಾಪು ಮತ್ತು ಹಸ್ಬೆಂಡ್ 3 ಜನನೂ ಕೂಡ ಮಾರ್ಕೆಟ್ಗೆ ಹೋದ್ವಿ. ಅಮ್ಮನೂ ಮಾರ್ಕೆಟ್ಗೆ ಹೋಗ್ಬೇಕಿತ್ತು ಅಂತ ಹೇಳಿ ನಾವು ಆಟೋದಲ್ಲೇ ಹೋದ್ವಿ. 3 ಜನ ಬೈಕಲ್ಲಿ ಹೋಗೋಕ್ಕಾಗಲ್ಲ ಅಂತ ಹೇಳಿ ನಾವು ಸ್ವಲ್ಪ ವೆಜ್ಜೀಸು ಮತ್ತು ಫ್ರೂಟ್ಸ್ ಎಲ್ಲ ತರಬೇಕು ಅಂತ ಹೇಳಿ ಹೋಗ್ತಿದ್ದೀವಿ. ನಾ ಅಮ್ಮಗೆ ಸ್ವಲ್ಪ ಸೀರೆ ಮತ್ತು ವೆಜ್ಜಸ್ ಎಲ್ಲ ತಗೋಬೇಕಿತ್ತು ಅಂತ ಹೇಳಿ ಅವರು ಬರ್ತಿದ್ದಾರೆ. ಮೊದಲು ಸೀರೆ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಇಲ್ಲಿ ಹೋಗ್ತಿದ್ದೀವಿ. ಮತ್ತು ನಾನು ಈ ಮಾರ್ಕೆಟ್ ವ್ಲಾಗ್ನ ನಾಳೆ ಅಪ್ಲೋಡ್ ಮಾಡ್ತೀನಿ. ಇದೇ ವಿಡಿಯೋದಲ್ಲಿ ಅದನ್ನು ಕೂಡ ಆ್ಯಡ್ ಮಾಡಿದ್ರೆ ತುಂಬ ಲೆಂತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಆ ವಿಡಿಯೋನ ನಾಳೆ ಅಪ್ಲೋಡ್ ಮಾಡ್ತೀನಿ. ಅದ್ರ ಬಗ್ಗೆ ಮತ್ತು ಪ್ರೈಸಿಂಗ್ಸ್ ಎಲ್ಲನೂ ತಿಳಿಸ್ಕೊಡ್ತೀನಿ. ಮಾರ್ಕೆಟಲ್ಲಿ ಎಷ್ಟು ಪ್ರೈಸ್ ಇರ್ತವೆ ಬಟ್ಟೆದೆಲ್ಲ ಅಂತ ಹೇಳಿ ನಾಳೆ ವ್ಲಾಗ್ನಲ್ಲಿ ತಿಳಿಸ್ಕೊಡ್ತೀನಿ.
ನನ್ನ ಬರ್ಡೇಗೆ ಅಂದರೆ ಮದುವೆಗಿಂತ ಮುಂಚೆ ಒಂದ್ಸಲ ಫಸ್ಟ್ ಟೈಮ್ ನನ್ಗೆ ತಗೊಟ್ಟಿದ್ರು ಬಟ್ಟೆನ, ಗೌನ್ನ. ಸೊ ಇಲ್ಲೆಲ್ಲ ಬಂದು ನೋಡ್ಕೊಂಡು ಹೋಗಿ ತುಂಬ ಹುಡ್ಕಾಡಿ ತಗೊಬಂದೆ ಅಂತ ಹೇಳ್ತವ್ರೆ. ಅಲ್ವಾ?
ಹೌದೌದು, ಫಸ್ಟ್ನೇ ಡ್ರೆಸ್ ಅಲ್ವಾ, ತುಂಬಾ ಹುಡುಕಾಡಿದ್ದೆ.
ಇವಾಗ ಹುಡ್ಕಾಡಲ್ಲ, ನಿಂಗೆ ಯಾವ್ದು ಬೇಕಾದ್ ತಗೊಂಡ್ ಬಾರೇ ಬಾರೇ ಅಂತಾರೆ.
ಬಾರೆ ಅನ್ನಲ್ಲ, ತಗೊಂಡ್ ಬಾ ಅಂತೀನಿ, ಬಾರೆ ಗೀರೆ ಅನ್ನಲ್ಲ.
ಅಲೋ, ಯಾರಿಗೂ ಹೂ ಬಡಿಸ್ತಾ ಇದ್ದೀರಾ? ಬಾರೆ ಅಲ್ವಾ ಇವ್ರನ್ನ?
ನಮ್ಮ ಮಮ್ಮಿನ ಇವ್ರ ಸೈಡ್ ತಗತ್ತದೆ.
ಅತ್ತೆನೂ ನನಗೆ ಸಪೋರ್ಟ್.
ಹಾಗೆ ನೀವು ಇಲ್ಲಿ ನೋಡ್ತಿರ್ಬೋದು, ನಮ್ಮ ಪಾಪುಗೆ ಹೊರಗಡೆ ಕರ್ಕೊಂಡ್ಬಂದಿದ್ದಕ್ಕೆ ಫುಲ್ ಖುಷಿ ಆಗ್ಬಿಟ್ಟು ಅವ್ರ ಅಪ್ಪನ ತಪ್ಕೊಂಡು ಮುತ್ತು ಕೊಟ್ಕೊಂಡು ಮುದ್ದಾಡ್ತಿದ್ದ ರೋಡಲ್ಲೇ. ಸೊ ಅವ್ನಿಗೆ ಹಿಂಗೇನೆ ಹೊರಗಡೆ ಎಲ್ಲ ಕರ್ಕೊಂಡ್ರೆ ತುಂಬ ಖುಷಿ ಆಗ್ತಾನೆ ಅವನು. ಬಟ್ ನಮಗೆ ಅವ್ನು ಕರ್ಕೊಂಡು ಇಲ್ಲೆಲ್ಲ ಸುತ್ತಾಡೋದೇ ಒಂದು ದೊಡ್ಡ ಟಾಸ್ಕ್ ಆಗ್ಬಿಟ್ಟಿರುತ್ತೆ ಅಷ್ಟೇ. ನೆಕ್ಸ್ಟ್ ನಾವು ಬರುವಾಗ ಇಲ್ಲಿ ಒಂದು ಸುರಭಿ ಸ್ವೀಟ್ಸ್ ಅಂತ ಇದೆ, ಅಲ್ಲಿಗೆ ಬಂದು ಲಸ್ಸಿ ಕುಡಿಯೋಣ ಅಂತ ಹೇಳಿ ಬಂದ್ವಿ. ನಮ್ಮ ಮಮ್ಮಿ ಮತ್ತು ಹಸ್ಬೆಂಡ್ ಅವರು ಸಾದಾ ಲಸ್ಸಿ ತಗೊಂಡ್ರು, ಅಂದರೆ ಪ್ಲೇನ್ ಲಸ್ಸಿ ತಗೊಂಡ್ರು. ನಾನು ಕೇಸರ್ ಲಸ್ಸಿನ ತಗೊಂಡೆ. ಇದು ಲಸ್ಸಿ ಮತ್ತು ಮೇಲ್ಗಡೆ ಸ್ಪೂನಲ್ಲಿ ಇದೆಯಾ, ಸ್ಪೂನಲ್ಲಿ ಇರೋದು ಬೆಣ್ಣೆ. ಸೊ ಚೆನ್ನಾಗಿರುತ್ತೆ ಇಲ್ಲಿದ್ದು ಲಸ್ಸಿ ಕುಡಿಯೋದಕ್ಕೆ. ಅದಕ್ಕೋಸ್ಕರ ಅದನ್ನ ಕುಡ್ಕೊಂಡು ಮನೆಗೆ ಬಂದ್ವಿ. ಇನ್ನು ನಾವು ಮನೆಗೆ ಬರೋಷ್ಟ್ರೊಳಗಡೆ ಆಲ್ರೆಡಿ 8:30 ಆಗ್ಬಿಟ್ಟಿತ್ತು. ನಾನು ಅಡುಗೆ ಬೇರೆ ಮಾಡಬೇಕಿತ್ತು. ಮಧ್ಯಾಹ್ನ ಕಡಲೆಕಾಳೆಲ್ಲ ನೆನಾಕ್ಬಿಟ್ಟು ಹೋಗಿದ್ದೆ ಸಾಂಬಾರು ಮಾಡೋದಕ್ಕೆ. ಸೊ ಇವಾಗ ಮನೆಗೆ ಬಂದು ಎಲ್ಲನೂ ಜೋಡಿಸಿ ಸಾಂಬಾರು ಮಾಡೋದಕ್ಕೆ ರೆಡಿ ಮಾಡ್ತಿದ್ದೀನಿ. ಮೊದಲು ಅನ್ನಕ್ಕೆ ಇಟ್ಟಿದ್ದೆ, ಅನ್ನ ಎಲ್ಲ ಆಯಿತು. ನಂತರ ನಾನಿಲ್ಲಿ ಸಾಂಬಾರು ಮಾಡೋದಕ್ಕೆ ರೆಡಿ ಮಾಡ್ಕೊತಿದ್ದೀನಿ. ಏನಪ್ಪ ಅಂದರೆ ನಮ್ಮ ಕಡೆ ಈ ಸಾಂಬಾರನ್ನ ಸೋಡ್ಗೆ ಅಂತಾರೆ, ಕಡಲೆಕಾಳು ಸೋಡ್ಗೆ ಅಂತಾರೆ. ಸೊ ನಿಮ್ಮ ಕಡೆ ಎಲ್ಲ ಏನಂತಾರೆ ಅಂತೇಳಿ ನಂಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಇವಾಗ ನಾನು ಆ ಸಾಂಬಾರನ್ನೇ ಮಾಡ್ಕೊತಿದ್ದೀನಿ. ನಾನು ರೆಸಿಪಿ ಎಲ್ಲ ಅಂದರೆ ಡೀಟೇಲಾಗಿ ಶೂಟ್ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ, ಎಲ್ಲರೂ ಗೊತ್ತಿರುತ್ತೆ, ಎಲ್ಲರೂ ಮಾಡ್ತಾರೇನೋ ಅಂತ ಹೇಳಿ ನಾನು ಶೂಟ್ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಸೊ ಇದು ತೊಂಡೆಕಾಯಿ ಮತ್ತು ಕಡಲೆಕಾಳೆಲ್ಲನೂ ಹಾಕಿ ಮಾಡುವಂಥ ಸಾಂಬಾರು. ಮತ್ತು ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ಹಾಕಿರ್ತೀವಿ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಹುಣಸೆಹಣ್ಣು ಜಾಸ್ತಿ ಹಾಕಿದ್ರೆ ಒಂದು ಸ್ವಲ್ಪ ಹುಳಿ ಹುಳಿಯಾಗಿರುತ್ತೆ ಸಾಂಬಾರು. ನನಗಂತೂ ತುಂಬ ಇಷ್ಟ, ನನ್ನ ಹಸ್ಬೆಂಡ್ಗೂ ಕೂಡ ಅಷ್ಟೇ. ಈ ಸಾಂಬಾರು ಹುಳಿಯಾಗಿದ್ರೇ ಇಷ್ಟ. ಸ್ವಲ್ಪ ಜಾಸ್ತಿನೇ ಹುಣಸೆಹಣ್ಣು ಹಾಕಿ ಸ್ವಲ್ಪ ಜಾಸ್ತಿ ಹುಳಿಯಾಗಿ ಮಾಡು ಅಂತ ಹೇಳಿ ಹೇಳ್ತಿದ್ರು. ಸೊ ಇದನ್ನು ಎಲ್ಲನ ಹಾಕ್ಕೊಂಡು ಒಟ್ಟಿಗೆನೇ ನೀರೆಲ್ಲ ಹಾಕ್ಕೊಂಡು ಖಾರ ಎಲ್ಲನ ಹಾಕ್ಕೊಂಡು ವಿಷಲ್ ಹೊಡ್ಸ್ಕೊಳ್ಳೋದಷ್ಟೇ, ಸಾಂಬಾರು ರೆಡಿ ಆಗೋಗ್ಬಿಡುತ್ತೆ. ತುಂಬ ಈಸಿಯಾಗಿ ಬೇಗ ಬೇಗ ಮಾಡ್ಕೊಬೋದು ಈ ಸಾಂಬಾರನ್ನ. ಸೊ ಇವಾಗ ನಾನು ಅದನ್ನೇ ಮಾಡ್ಕೊತಿದ್ದೀನಿ. ನಾನು ರಾತ್ರಿ ಊಟಕ್ಕೆ ಇದೇ ಸಾಂಬಾರು ಮತ್ತು ಅನ್ನ ತಿಂದಿದ್ದಾಯಿತು. ಇನ್ನು ಪಾಪುಗೂ ಕೂಡ ನಮ್ಮಮ್ಮ ಕಿಚಡಿ ಮಾಡಿದ್ರಂತೆ. ಸೊ ನಮ್ಮ ಪಾಪು ಕಿಚಡಿ ಅಂದರೆ ತುಂಬಾ ಇಷ್ಟ, ಅದಕ್ಕೋಸ್ಕರ ನಮ್ಮ ಪಾಪನ ಕರ್ಕೊಂಡೋಗಿ ಅಮ್ಮ ಅಲ್ಲಿ ಕಿಚಡಿ ತಿನ್ನಿಸಿದ್ರು. ನಾನು ಮತ್ತು ಹಸ್ಬೆಂಡ್ ಮಾತ್ರ ಇಲ್ಲಿ ರಾತ್ರಿ ಊಟ ಮಾಡಿದ್ವಿ.
ಸೊ ನೋಡಿರಲ್ಲ ಇವತ್ತಿನ ಫುಲ್ ಡೇ ವ್ಲಾಗ್ ಹೆಂಗಿತ್ತು ಅಂತ ಹೇಳಿ. ಆ್ಯಕ್ಚುಲಿ ಇವತ್ತು ನೀರೇ ಬಂದಿಲ್ಲ ಮುಂಬೈನಲ್ಲಿ, ಅದೊಂದು ತೊಂದರೆ ಇವತ್ತು. ನಾಳೆ ಬರುತ್ತಾ ನೀರು?
ಹ್ಮ್.
ಬರ್ಬೋದು ನಾಳೆ. ಸೊ ಅದಕ್ಕೋಸ್ಕರ ಇವತ್ತು ನೀರು ಇಲ್ದಲೆ ಮಧ್ಯಾಹ್ನ ಅದು ಕ್ಯಾನ್ ತಗೊಬಂದ್ರು ಬಿಸ್ಲರಿದು. ಸೊ ಇದಿಷ್ಟು ಇವತ್ತಿನ ಫುಲ್ ಡೇ ವ್ಲಾಗ್ ಆಗಿತ್ತು. ಮತ್ತೆ ಮಾರ್ಕೆಟ್ಗೆ ಹೋಗ್ಬಿಟ್ಟು ಬಂದ್ವಲ್ಲ, ಅಲ್ಲೂ ಕೂಡ ಫುಲ್ ಸಾಕಾಗೋಯ್ತು ಸುತ್ತಾಡಿ ಸುತ್ತಾಡಿ. ಪಾಪು ಬೇರೆ ಕರ್ಕೊಂಡು ಹೋಗಿರ್ತೀವ, ಅವನು ಇನ್ನೂ ತುಂಬಾ ಹಿಂಸೆ ಕೊಡ್ತಾನೆ, ಅವ್ನು ಎತ್ಕೊಂಡು ಓಡಾಡಕ್ಕಾಗಲ್ಲ ಅಲ್ಲೆಲ್ಲ.
ಹ್ಮ್
ಮತ್ತೆ ಅಲ್ಲಿ ತುಂಬಾ ವೆಜೀಸ್ ಎಲ್ಲ ಜಾಸ್ತಿ ಆಗ್ಬಿಟ್ಟು ಇವತ್ತು.
ಹ್ಮ್.
ಆಕ್ಚುಲಿ ಏನು ಅಷ್ಟು ತಗೊಂಡೇ ಇಲ್ಲ ಅಂದ್ರೂ 1,000 ರೂಪಾಯಿ ಹಂಗೆ ಖರ್ಚಾಯ್ತು. ಅದು ಹೆಂಗ್ ಖರ್ಚಾಯ್ತು ಅನ್ನೋದೇ ಗೊತ್ತಾಗ್ಲಿಲ್ಲ. ಪ್ರತಿ ಸಲ ಮಾರ್ಕೆಟ್ಗೆ ಹೋದಾಗ್ಲೂ ಹಿಂಗೆ ಆಗುತ್ತೆ, ಅದೇನ್ ಹೆಂಗ್ ದುಡ್ಡೆಲ್ಲ ಖರ್ಚಾಗುತ್ತೆ ಅನ್ನೋದೇ ಗೊತ್ತಾಗಲ್ಲ.
ಹಾಂ.
ಹೇಳ್ರಿ ಏನಾರ, ಸುಮ್ನೆ ಇರ್ತೀಯಲ್ರಿ.
Thank you so much. ಇನ್ನೇನು ಹೇಳೋಣ?
ಆಮೇಲೆ ಎಲ್ಲ ನೀವೇ ಜಾಸ್ತಿ ಮಾತಾಡ್ತೀರಾ, ಅವ್ರ ಏನು ಮಾತಾಡಲ್ಲ, ಅಯ್ಯೋ ಪಾಪ ಸೈಲೆಂಟು ಅಂತ ಅಂತಾರೆ.
ಇಲ್ಲ, ಸೈಲೆಂಟೇ ನಾನು ಆ್ಯಕ್ಚುಲಿ.
ಚಾನ್ಸೇ ಇಲ್ಲ, ಇವ್ ಸೈಲೆಂಟ್ ಆಗೋದಕ್ಕೆ ಚಾನ್ಸೇ ಇಲ್ಲ, ನಾನೇ ಸೈಲೆಂಟು.
ಇದ್ದಕ್ಕಿದ್ದಂಗೆ ಕ್ಯಾಮ್ರಾ ಮುಂದೆ ಕುಣಿಸ್ಕೊಬಿಟ್ರೆ ಏನ್ ಮಾತಾಡಕ್ಕಾಗತ್ತೆ ನಾನು ಕೂಡ ಅಲ್ವಾ?
ಸ್ವಲ್ಪ ಕ್ಯಾಮ್ರಾ ಶೈ. ಏನ್ ಗೊತ್ತಾ, ಮುಂಚೆ ಅಂದ್ರೆ ಇವ್ರಿಗೆ ಯೂಟ್ಯೂಬ್ ಮಾಡ್ಬೇಕನ್ನೋದೊಂದ್ ಆಸೆ.
ಹೌದು, ನನ್ಗಿತ್ತು ಆಕ್ಚುಲಿ.
ಆಮೇಲೆ ಅದ್ ನನಗ್ ಸ್ಟಾರ್ಟ್ ಆಯ್ತು. ಆಮೇಲೆ ನಾನ್ ಇವ್ರಿಗೆ ಹೇಳ್ತೇವೆ, ಸ್ಟಾರ್ಟ್ ಮಾಡ್ರಿ ನೀವು, ಸ್ಟಾರ್ಟ್ ಮಾಡ್ರಿ ಅಂತ, ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಅಂತ.
ಬಟ್ ಈಗ ಸ್ಟಾರ್ಟ್ ಮಾಡ್ಬೋದಾಗಿತ್ತು, ಯಾಕಂದ್ರೆ ಅಷ್ಟು ಟೈಮ್ ನನಗೆ ಸಿಗ್ತಾ ಇಲ್ಲ.
ಯಾಕೋ ಟೈಮು ಸಿಕ್ಕಿಲ್ಲ. ಆಮೇಲೆ ಒಂದ್ 3 ಮಂತ್ಸ್ ಮನೇಲಿದೆ ತಾನೆ ನೀನ್ ಜಾಬ್ ಬಿಟ್ಟು, ಜಾಬ್ ಸರ್ಚಿಂಗ್ ಅಲ್ಲಿ 2 ಮಂತ್ಸ್ ಏನೋ ಇದ್ದೆ.
ಟೈಮ್ ಸಿಗ್ತಾ ಇಲ್ಲ. ಹ್ಮ್. ಹೌದು.
ಅವಾಗ್ಲಾದ್ರೂ ಸ್ಟಾರ್ಟ್ ಮಾಡ್ಬೋದಿತ್ತು. ಬಟ್ ಇವ್ರಿಗೆ ಅಷ್ಟು ಅಂದ್ರೆ ಕ್ಯಾಮ್ರಾ ಮುಂದೆ ಫೇಸ್ ಮಾಡಕ್ ಅಷ್ಟು ಇವ್ರಿಗೆ ಅಂದ್ರೆ ಏನೋ ಕಂಫರ್ಟಬಲ್ ಅನ್ಸಲ್ಲ.
ಹ್ಮ್.
ಕ್ಯಾಮ್ರಾ ಶೈ ಜಾಸ್ತಿ, ಆ ತರ ಮಾತಾಡ್ತಾರೆ.
ಹೌದೌದು.
ಮಾತಾಡ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ತಾರೆ.
ಅಂದ್ರೆ ಮನ್ಸಲ್ಲೇ ಏನೇನೋ ಮಾತಾಡ್ಕೊಬಿಡ್ತೀನಿ, ಅದು ಕ್ಯಾಮರಾ ಮುಂದೆ ನಿಂತ್ಕೊಂಡು ಹೋದ್ರೆ ಅದು ಬರೋದಿಲ್ಲ ಏನು ಕೂಡ.
ಅದು ಮಾತಾಡಕ್ ಆಗಲ್ಲ. ಈಗ ನಮ್ಗೆ ಹೆಂಗೆ ಮನ್ಸಲ್ಲಿ ಹೆಂಗೆಂಗೋ ಚೆನ್ನಾಗ್ ಹಾಡ್ ಹೇಳ್ತಿರ್ತೀವಿ, ಹೊರಗಡೆ ಹೇಳಕ್ ಹೋದ್ರೆ ಟಿಸ್ಬಿಟಾಕೆ ಐತಿವಲ್ಲ, ಸೇಮ್ ಹಂಗೆ ಇವ್ರಿಗೆ.
ಹಂಗಾಗುತ್ತೆ. ಆ ಆ ಸೇಮ್ ಅದೇ ತರ ಆಯ್ತಿತ್ತು ನನ್ಗೂ ಕೂಡ ಕ್ಯಾಮರಾ ಮುಂದೆ ಬಂದಾಗಿದೆ.
ನನ್ಗೆ ಏನಪ್ಪಾ ಅಂತಂದ್ರೆ, ನಾನ್ ಯಾವತ್ತೂ ಏನೂ ಆತರ ಟ್ರೈ ಮಾಡಕ್ ಹೋಗಿಲ್ಲ. ನಾನು ಯೋಚನೆ ಮಾಡುವೆ, ಮಾಡ್ಬೇಕು, ಆ ತರ ವಿಡಿಯೋ ಮಾಡ್ಬೇಕು, ಈ ತರ ಮಾಡ್ಬೇಕಂತ. ಬಟ್ ಅದೇನೋ ಗೊತ್ತಿಲ್ಲ, ನನ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ಬೇಕು ಅಂತ ಸ್ಟಾರ್ಟ್ ಮಾಡ್ದೆ. ನನ್ಗೆ ಚೆನ್ನಾಗಿ ಅಂದ್ರೆ ಏನ್ ಕ್ಯಾಮ್ರಾ ಶೈ ಈ ತರ ಎಲ್ಲ ಏನಾಗ್ಲಿಲ್ಲ. ಹೊರ್ಗಡೆ ಆಕ್ಚುಲಿ ನಾನು ಕ್ಯಾಮ್ರಾ ಮುಂದೆ ಇಷ್ಟು ಚೆನ್ನಾಗಿ ಮಾತಾಡ್ತೀನಿ, ಬಟ್ ಹೊರ್ಗಡೆ ಬೇರೆ ಜೊತೆ ಎಲ್ಲ ಇಷ್ಟು ಚೆನ್ನಾಗಿ ಮಾತಾಡಲ್ಲ ಅಲ್ವೇಂದ್ರೆ.
ಹೌದೌದು.
ಇಷ್ಟ ಅಂದ್ರೆ ಇಷ್ಟು ಕಂಫರ್ಟಬಲ್ ಆಗಿ ಹಿಂಗೆ ಇಷ್ಟೊಂದೆಲ್ಲ ಮಾತಾಡಲ್ಲ. ಕ್ಯಾಮ್ರಾ ಮುಂದೆ ಮಾತ್ರ ನಾನು ಚೆನ್ನಾಗಿ ಮಾತಾಡೋದು.
ಲಿಪ್ಸ್ಟಿಕ್ ಯಾಕೆ ಹಾಕೊಂಡಿಲ್ಲ ನೀನು? ಹಂಗೆ ಇದೆಯಲ್ಲ. ಹಾ?
ಲಿಪ್ಸ್ಟಿಕ್ ಬಿಡು, ಎಷ್ಟೊಂದ್ ಜನ ಹೇಳ್ತಾರೆ ಲಿಪ್ಸ್ಟಿಕ್ ಹಾಕಲ್ಲ ಹಂಗೆ ಮಾಡಿ ಅಂತ. ಎಷ್ಟೊಂದ್ ಜನ ಯಾರೋ ಒಬ್ರು ಹೇಳಿದ್ರಂಗಂತ, ಲಿಪ್ಸ್ಟಿಕ್ ಹಾಕ್ಬೇಡಿ ಹಂಗೆ ಮಾಡಿ ಅಂತ.
ಹ್ಮ್.
ಏನ್ ಗೊತ್ತಾ, ನನಗೆ ಲಿಪ್ಸ್ಟಿಕ್ ಹಾಕೋದಕ್ಕೆ ಇಷ್ಟ ಇಲ್ಲ. ಬಟ್ ಇವರು ಹಾಕೋ ಏನಾಗಲ್ಲ ಹಾಕಬೇಕು, ಯಾವಾಗ್ಲಾರು ಒಂದ್ಸಲ ಅಲ್ವಾ ಹಾಕೋ ಅಂತ ಹೇಳ್ತಾರೆ. ಬಟ್ ನನ್ಗೆ ಇಷ್ಟ ಇಲ್ಲ. ನಾನ್ ಮುಂಚೆ ಯಾವತ್ತು ಒಂದಿನ ನಾನು ಲಿಪ್ಸ್ಟಿಕ್ ಹಾಕ್ದೋಳೆ ಅಲ್ಲ.
ಹ್ಮ್.
ಇವಾಗ ನಾನು ವಿಡಿಯೋಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಕೆಲವೊಂದ್ಸಲ ಮಾತ್ರ ಲಿಪ್ಸ್ಟಿಕ್ ಹಾಕೊಂತೀನಿ. ಅದು ಇವ್ರು ಹೇಳಿ ಹೇಳಿ.
ಹೌದು. ಒಂದೆರಡು ಸಲ ನನ್ನ ಫ್ರೆಂಡ್ ಮದ್ವೆಗೂ ಹಂಗೆ ಬಂದ್ಬಿಟ್ಟಿದ್ಲು.
ನಿಜ. ಈ ಒಂದ್ಸಲ ಏನಾಗ್ಬಿಟ್ಟಿತ್ತು ಅಂದ್ರೆ, ಏನಾದ್ರು ಫುಲ್ ಏನು ಮೇಕಪ್, ಮುಂಬೈ ಕಡೆ ಎಲ್ಲ ಮೇಕಪ್ಗೆ ಹುಡ್ಗಿರು ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾರೆ ಅಲ್ವಾ?
ಹೌದೌದು ಹೌದು.
ನಾನ್ ನಮ್ ಊರ್ ಕಡೆ ಎಲ್ಲ ಅಷ್ಟು ಪ್ರಿಫರೆನ್ಸ್ ಕೊಡಲ್ಲ ಮೇಕಪ್ಗೆಲ್ಲ ನಾವು. ಸೊ ನಾನ್ ಹೆಂಗೆ ಊರ್ ಕಡೆ ಹೋಗಿದ್ದೀನಿ ಹಂಗೆ ಒಂದ್ ಚೆನ್ನಾಗಿರೋ ಡ್ರೆಸ್ ಹಾಕೊಂಡೆ, ನಾರ್ಮಲ್ ಆಗಿ ರೆಡಿ ಆಗಿ ಹೋದೆ.
ಏನಿಲ್ಲ, ಬರೀ ನಾರ್ಮಲ್ ಆಗಿ ಒಂದು ಡ್ರೆಸ್ ಹಾಕೊಂಡಿದ್ಲು. ಆಮೇಲೆ ಮಾಮೂಲಿ ಇಲ್ಲಿ ಮನೆ ಹತ್ರ ಎಲ್ಲಾದ್ರೂ ಮಾರ್ಕೆಟ್ಗೆ ಹೋದ್ರೆ ತಲೆ ಬಾಚ್ಕೋತಾರಲ್ಲ, ಹಂಗ್ ಬಾಚ್ಕೊಂಡು ಬಂದಿದ್ಲು. ಬಟ್ ಅಲ್ಲಿ ಹೋಗಿ ನೋಡಿದ್ರೆ ನಮ್ಮ ಫ್ರೆಂಡ್ಸ್ ವೈಫ್ಗಳೆಲ್ಲ ಅಂದ್ರೆ ತುಂಬಾ ಗ್ರ್ಯಾಂಡ್ ಆಗಿ ಅಂದ್ರೆ ರೆಡಿಯಾಗಿ ಬಂದಿದ್ರು.
ಚೆನ್ನಾಗಿ ರೆಡಿ ಆಗ್ಬಿಟ್ಟು ಬಂದಿದ್ರು.
ಅದನ್ನ ನೋಡ್ಬಿಟ್ಟು ನನ್ನ ಫ್ರೆಂಡ್ ಹೆಂಡ್ತಿ ಕರ್ಕೊಂಡು ಹೋಗಿ ಮತ್ತೆ ರೆಡಿ ಮಾಡಿದ್ಲು, ಒಳಗಡೆ ಕರ್ಕೊಂಡು ಹೋಗ್ಬಿಟ್ಟು.
ರೆಡಿ ಮಾಡಿದ್ರು. ಅಂದ್ರೆ ನಾನು ಯಾವತ್ತೂ ಅವ್ರನ್ನ ಮೀಟ್ ಮಾಡಿದ್ದಿಲ್ಲ, ಫಸ್ಟ್ ಟೈಮೇ ಮೀಟ್ ಮಾಡಿದ್ದು.
ಹ್ಮ್.
ಸೊ ಅವರು ನನ್ನ ಕರ್ಕೊಂಡೋಗಿ ಆಮೇಲೆ ಮೇಕಪ್ ಎಲ್ಲ ಮಾಡಿ ಲಿಪ್ಸ್ಟಿಕ್ ಎಲ್ಲ ಹಾಕಿ ರೆಡಿ ಮಾಡಿದ್ರು.
ಹ್ಮ್.
ನನ್ಗೆ ಒಂಥರ ಅಕ್ವರ್ಡ್ ಅನಿಸ್ತಿತ್ತು, ಇದೇನಪ್ಪಾ ಅಯ್ಯೋ ನಾನು ಇಷ್ಟೊಂದು ಡಮ್ಮಾಗಿ ಬಂದ್ಬಿಟ್ಟಿದ್ದೀನಾ ಅಂತ ಅನ್ನಿಸ್ತಿತ್ತು.
ಹೌದು.
ಸೊ ಹಂಗಿತ್ತು.
ಹ್ಮ್.
ನಾನು ಅಂದ್ರೆ ನಾನು ಹಂಗೆಲ್ಲ ಅಷ್ಟು
ಅದು ಸ್ಟಾರ್ಟಿಂಗ್ ಇನಿಷಿಯಲ್ ಡೇಸ್ ಅವಳದು ಮುಂಬೈಲಿ. ಸೊ ಅದಕ್ಕೋಸ್ಕರ ಅಷ್ಟು ಅವಳಿಗೆ ಗೊತ್ತಿರಲಿಲ್ಲ.
ಮುಂಬೈಗೆ ಬಂದಾಗ ಸ್ಟಾರ್ಟಿಂಗಲ್ಲಿ ನಾನು ಅಷ್ಟು ಅಂದ್ರೆ ನಾನು ಯಾವತ್ತೂ ಫಸ್ಟ್ ಟೈಮ್ ಮುಂಬೈ ಫಸ್ಟ್ನೇ ಮದುವೆ ನಾನು ಅಟೆಂಡ್ ಮಾಡಿದ್ದು.
ಹ್ಮ್. ಹೌದೌದು.
ಸೊ ನನ್ಗೆ ಅಷ್ಟು ಗೊತ್ತಿರ್ಲಿಲ್ಲ ಇಲ್ಲೆಲ್ಲ ಹಿಂಗೆ ಹಿಂಗೆ ಬರ್ತಾರೆ, ಮೇಕಪ್ಗೆಲ್ಲ ಎಷ್ಟು ಪ್ರಿಫರೆನ್ಸ್ ಕೊಡ್ತಾರೆ ಹುಡುಗಿರು ಅಂತ ಹೇಳಿ. ಆಮೇಲೆ ಅಲ್ಗೋದ್ಮೇಲೆ ಗೊತ್ತಾಯ್ತು. ಅದಕ್ಕೋಸ್ಕರ ಇವಾಗ ನಾನು ಸ್ವಲ್ಪ ಅಂದ್ರೆ ತಕ್ಕ ಮಟ್ಟಿಗೆ ರೆಡಿ ಆಯ್ತೀನಿ.
ಹೌದೌದು, ಈಗ ಪರವಾಗಿಲ್ಲ.
ಅದು ಇವ್ರ ಜೊತೆ ಇವ್ರ ಸಹವಾಸ ಮಾಡಿದ್ಮೇಲೆ.
ಹ್ಮ್. ಮತ್ತೊಂದು ವಿಷಯ ಏನಪ್ಪ ಅಂದರೆ, ನಾನು ನೋಡಿರೋ ಮಟ್ಟಿಗೆ ತುಂಬ ಜನ ವಿಡಿಯೋ ನೋಡ್ತಾರೆ, ಬಟ್ ಅಂದರೆ ಅದರಲ್ಲಿ ಸಬ್ಸ್ಕ್ರೈಬ್ ಅಷ್ಟು ಜನ ಮಾಡಿಲ್ಲ. ಸೊ ನಾನು ಕೇಳ್ಕೊಳ್ಳೋದು ಇಷ್ಟೇ, ಯಾರ್ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದಾರೆ, ಯಾರ್ಯಾರಿಗೆಲ್ಲ ವೀಡಿಯೋ ಇಷ್ಟ ಆಗ್ತಿದೆ, ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ಆ್ಯಂಡ್ ನೀವು ಮಾಡ್ತಿರೋ ಕಮೆಂಟಿಂದ ಪ್ರೀತಿಗೆ ತುಂಬ ಮೋಟಿವೇಶನ್ ಸಿಗ್ತಿದೆ. ಸೊ ಏನಂದರೆ, ಅವಳು ಮೊದಲಿದ್ದಿದ್ದಕ್ಕೂ ಈಗಿರೋದಕ್ಕೂ ತುಂಬ ವ್ಯತ್ಯಾಸ ಇದೆ ಅವಳಿಗೆ. ಇದೆಲ್ಲ ನೀವು ಕೊಟ್ಟಿರೋ ಕಾನ್ಫಿಡೆನ್ಸಿಂದಾನೇ ಸಾಧ್ಯ ಆಗಿರೋದು. ಸೊ ಇದೇ ರೀತಿ ಅವಳಿಗೆ ಸಪೋರ್ಟ್ ಮಾಡ್ತೀರಿ, ಯಾಕೆಂದರೆ ಅವಳಿಗೆ ಅಚೀವ್ ಮಾಡ್ಲಿಕ್ಕೆ ತುಂಬ ಡ್ರೀಮ್ಸ್ಗಳಿದ್ದಾವೆ. ಸೊ ಆ ಡ್ರೀಮ್ಸ್ ಎಲ್ಲ ಅಚೀವ್ ಮಾಡಲಿಕ್ಕೆ ನಿಮ್ಮ ಸಪೋರ್ಟ್ ಯಾವಾಗಲೂ ಅವಳ ಜೊತೆ ಹೀಗೆ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಈ ಚಾನಲ್ ಇಷ್ಟು ಕಮ್ಮಿ ಸಮಯದಲ್ಲಿ ಇಷ್ಟೊಂದು ಬೆಳೆದಿದೆ ಅಂದರೆ ಅದಕ್ಕೆಲ್ಲ ನಿಮ್ಮ ಸಪೋರ್ಟು, ನಿಮ್ಮ ಕಮೆಂಟ್ಸು, ನಿಮ್ಮ ಮೋಟಿವೇಶನ್ನೇ ಕಾರಣ ಆಗಿದೆ. ಸೊ ಈ ಸಪೋರ್ಟು, ಈ ಕಮೆಂಟ್ಸ್ಗಳು, ಈ ಪಾಸಿಟಿವ್ ಕಮೆಂಟ್ಸ್ಗಳು ಇದೇ ರೀತಿ ಬರ್ತಿರಲಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೀನಿ. ಆ್ಯಂಡ್ ಇದೇ ರೀತಿ ಮೋಟಿವೇಟ್ ಮಾಡ್ತೀರಿ ಪ್ರೀತಿಗೆ. ಆ್ಯಂಡ್ ನಾನು ಎಷ್ಟೋ ಸಲ ಟ್ರೈ ಮಾಡಿದ್ದೀನಿ ಇವಳನ್ನ ಮೋಟಿವೇಟ್ ಮಾಡಲಿಕ್ಕೆ, ಬಟ್ ಅದು ನನ್ನ ಕಡೆಯಿಂದ ಅಷ್ಟು, ನಾನು ಎಷ್ಟೇ ಎನ್ಕರೇಜ್ ಮಾಡಿದರೂ ಕೂಡ ಅದು ಅಷ್ಟು ಅಂದರೆ ಎಫೆಕ್ಟಿವ್ ಆಗ್ತಿರಲಿಲ್ಲ. ಬಟ್ ನಿಮ್ಮ ಕಮೆಂಟ್ಸು, ನಿಮ್ಮ ಪ್ರೋತ್ಸಾಹ ನೋಡ್ತಿದ್ರೆ ನಿಜವಾಗ್ಲೂ ಅವಳಲ್ಲಿ ತುಂಬ ಚೇಂಜಸ್ಗಳನ್ನ ನಾನು ನೋಡ್ತಾ ಇದ್ದೀನಿ ತುಂಬ ದಿನದಿಂದ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತೀರಿ ಆ್ಯಂಡ್ ಚಾನೆಲ್ ಗ್ರೋ ಆಗಲಿಕ್ಕೆ ಹೆಲ್ಪ್ ಮಾಡಿ ಅಂತ ನಾನು ನಿಮ್ಮನ್ನು ಕೇಳ್ಕೊಳ್ತೀನಿ.
ಹೌದು, ಅಂದ್ರೆ ಎಷ್ಟೊಂದ್ ಜನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ಹಂಗೆ ನೋಡ್ತಿದ್ದೀರಾ. ನಾನ್ ಫಾಲೋವರ್ಸ್ ವ್ಯೂಸ್ಗಳು ತುಂಬಾ ಇದ್ದಾವೆ. ಸೊ ಅದಕ್ಕೋಸ್ಕರ ಆದಷ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದಕ್ಕೆ ಪ್ರಯತ್ನ ಪಡಿ.
ಹ್ಞೂ
ನಿಮ್ಗೆ ಅದನ್ನ ಏನೋ ವ್ಯತ್ಯಾಸ ಗೊತ್ತಾಗದೇ ಇರ್ಬೋದು. ನಾನು ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಗೆ ಅದರಿಂದ ಏನೋ ವ್ಯತ್ಯಾಸ ಗೊತ್ತಾಗಲ್ಲ. ಬಟ್ ನೀವು ಒಂದೊಂದು ಚಾನಲ್ ಸಬ್ಸ್ಕ್ರೈಬ್, ಒಂದೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದನೂ ಕೂಡ ನನಗೆ ತುಂಬಾ ವ್ಯತ್ಯಾಸ ಕಾಣುತ್ತೆ. ನನಗೆ ಇನ್ನೂ ತುಂಬಾ ಖುಷಿ ಆಗುತ್ತೆ, ತುಂಬಾ ಮೋಟಿವೇಶನ್ ಸಿಗುತ್ತೆ ಇನ್ನೂ ವಿಡಿಯೋಸ್ ಮಾಡೋದಕ್ಕೆ, ನಮ್ಮ ಲೈಫ್ ಬೆಟರ್ ಮಾಡ್ಕೊಳ್ಳೋದಕ್ಕೆ.
ಹ್ಞೂ
ನಿಮ್ಮೆಲ್ಲರ ಸಬ್ಸ್ಕ್ರಿಪ್ಷನ್, ನಿಮ್ಮೆಲ್ಲರ ಒಳ್ಳೆ ಕಮೆಂಟ್ಸ್, ನಿಮ್ಮೆಲ್ಲರ ಒಳ್ಳೆ ಒಳ್ಳೆ ಥಾಟ್ಸ್ಗಳು ಇವೆಲ್ಲ ತುಂಬಾ ಹೆಲ್ಪ್ ಮಾಡ್ತವೆ.
ಹ್ಞೂ ಆ್ಯಂಡ್ ನಿಮಗೆ ಯಾವುದೇ ಟಾಪಿಕ್ ಮೇಲೆ ಅಥವಾ ಯಾವುದೇ ಒಂದು ಮುಂಬೈ ಬಗ್ಗೆ ಬೇರೆ ಏನಾದರೂ ತಿಳ್ಕೊಬೇಕು ಅಂದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ನಾವು ಅದ್ರ ಬಗ್ಗೆ ರಿಸರ್ಚ್ ಮಾಡಿ ಅಂದರೆ ಅದ್ರ ಮೇಲೆ ವಿಡಿಯೋ ಮಾಡ್ಲಿಕ್ಕೆ ನಾವು ಕೂಡ ನಮ್ಮ ಕೈಲಿ ಆದಷ್ಟು ಪ್ರಯತ್ನ ಮಾಡ್ತೀವಿ.
ಹಾಗೆ ಇನ್ನೊಂದು ಸ್ವಲ್ಪ ಜನ ಹೇಳ್ತಿದ್ರು, ನಿಮ್ಮ ಹಸ್ಬೆಂಡ್ನು ವಿಡಿಯೋಗೆ ಇನ್ಕ್ಲೂಡ್ ಮಾಡಿ, ವಿಡಿಯೋಸ್ನಲ್ಲೆಲ್ಲ ಚೆನ್ನಾಗಿ ಬರುತ್ತೆ, ಅವ್ರದ್ದು ವಾಯ್ಸ್ ಕೇಳೋದಕ್ಕೆ ಚೆನ್ನಾಗಿ ಅನ್ಸುತ್ತೆ, ಮೆಚ್ಯೂರ್ ಆಗಿ ಮಾತಾಡ್ತಾರೆ, ಹಿಂಗೆಲ್ಲ ಹೇಳಿದ್ರು.
<laughs> ಹ್ಮ್.
ಅದಕ್ಕೋಸ್ಕರ ನಾನು ಆದಷ್ಟು ಇವ್ರನ್ನ ವಿಡಿಯೋಸಲ್ಲಿ ಕರ್ಕೊಬರೋದಕ್ಕೆ ಪ್ರಯತ್ನ ಪಡ್ತೀನಿ. ಆ್ಯಕ್ಚುಲಿ ಅವ್ರಿಗೆ ಟೈಮ್ ಸಿಗಲ್ಲ, ಸ್ವಲ್ಪ ಬ್ಯುಸಿಯಾಗಿರ್ತಾರೆ ಅವರು, ಬೆಳಗಿಂದ ರಾತ್ರಿವರೆಗೂ ಫುಲ್ ಬ್ಯುಸಿಯಾಗೇ ಇರ್ತಾರೆ.
ಹ್ಞೂ.
ಇನ್ನ ಸಿಕ್ಕಿದ ರಜದಲ್ಲೂ ಕೂಡ ಅವ್ರದ್ದು ಹಾಫ್ ಡೇ ಹಂಗೆ ಹೊಂಟೋಗುತ್ತೆ. ಇನ್ನು ಹಾಫ್ ಡೇ ಮಲಗಿದ್ದು ಹೇಳೋದ್ರಲ್ಲೇ ಹೊಂಟೋಗುತ್ತೆ. ಇನ್ನು ರಾತ್ರಿ ಊಟ ಮಾಡಿ ಮಲಗೋದು ಇಷ್ಟೇನೆ.
And market,
shopping ಏನಾದ್ರು ಇದ್ದೇ ಇರುತ್ತೆ weekends ಅಲ್ಲಿ.
shopping, market and videos ಮಾಡಬೇಕು ಅಂದರೆ
ಟೈಮ್ ಸಿಗಲ್ಲ ಅವ್ರಿಗೆ.
ಟೈಮ್ ಸಿಗಲ್ಲ ಅಷ್ಟೇ.
ಅದಕ್ಕೋಸ್ಕರ ಯಾವಾಗ ಟೈಮ್ ಸಿಗುತ್ತೆ ಸೊ ಅವಾಗವಾಗ ಅವ್ರನ್ನ ವಿಡಿಯೋಸಲ್ಲಿ ತೋರ್ಸೋದಕ್ಕೆ ಪ್ರಯತ್ನ ಪಡ್ತೀನಿ.
ಹೌದು
ಅವ್ರಿಗೂ ಅಂದ್ರೆ ವಿಡಿಯೋಸಲ್ಲಿ ಮಾತಾಡೋಕ್ಕೆಲ್ಲ ಅಷ್ಟು ಅಂದ್ರೆ ಕಾನ್ಫಿಡೆಂಟ್, ಅಷ್ಟು ಕಂಫರ್ಟಬಲ್ ಆಗಿರಲ್ಲ ಅವರು. ಬಟ್ ನಿಮ್ಮ ಅಷ್ಟು ಒಳ್ಳೆ ಕಮೆಂಟ್ಸ್ ನೋಡಿ ಅವ್ರಿಗೂ ಕೂಡ ಮೋಟಿವೇಶನ್ ಸಿಕ್ಕಿ ಎನ್ಕರೇಜ್ಮೆಂಟ್ ಇಂದ ಅವ್ರು ಮಾತಾಡೋದಕ್ಕೆ ಬರ್ತಿದ್ದಾರೆ ಅಷ್ಟೇ.
ಹೌದು ಹೌದು ಹೌದು.
ನೀವೇನಾದ್ರೂ ಅಂದ್ರೆ ಅವ್ರ ಬಗ್ಗೆ ಏನು ಕಮೆಂಟ್ ಮಾಡಲು ತಿಳಿಸ್ತಾ ಹೋಗಿದ್ದಿದ್ರೆ, ಅಂದ್ರೆ ಇವರು ಇನ್ಕ್ಲೂಡ್ ಮಾಡಿ ಇವ್ರ ವಾಯ್ಸ್ ಚೆನ್ನಾಗಿದೆ ಅಥವಾ ಅವ್ರು ನೋಡೋದಕ್ಕೆ ಏನೋ ಖುಷಿ ಆಗುತ್ತೆ ಅಂತ ಕೆಲವೊಬ್ರು ಕಮೆಂಟ್ ಮಾಡ್ತಾರೆ.
ಹ್ಞೂ. ಹೌದು.
ಸೊ ಆ ಕಮೆಂಟ್ ಬರ್ದೇ ಹೋಗಿದ್ರೆ ಅವ್ರು ಖಂಡಿತವಾಗ್ಲೂ ನನ್ನ ವಿಡಿಯೋದಲ್ಲಿ ಬರ್ತಿರ್ಲಿಲ್ಲ. ಸೊ ಆ ಕಮೆಂಟ್ಸ್ ಇಂದಾನೇ ಅವರು ನನ್ನ ವಿಡಿಯೋದಲ್ಲಿ ಬರೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಸೊ ಇದಿಷ್ಟ ಇವತ್ತಿನ ವಿಡಿಯೋ. ಹೋಪ್ ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇನ್ನು ನೆಕ್ಸ್ಟ್ ಅಪ್ಕಮಿಂಗ್ ಡೇಸಲ್ಲಿ ನನ್ನಿಂದ ಯಾವ ಥರದ ವೀಡಿಯೋಸ್ನ ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತ ಹೇಳಿ ನನಗೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊಳ್ತಾ, ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ.
ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care, bye.
Bye.
ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ, ಅದು ನಾನು ಹೇಳಿದ್ನಲ್ಲ, ಮರ್ತ್ಕೋಬೇಡಿ, ನಮ್ಮ ಮಾತು ಕೇಳ್ಬಿಟ್ಟು ನೀವು ಮರ್ತೋಗ್ಬೇಡಿ. ನಮ್ದು ಲವ್ ಸ್ಟೋರಿ ವಿಡಿಯೋ, ನಮ್ ಲವ್ ಸ್ಟೋರಿ ಮ್ಯಾರೇಜ್ ಸ್ಟೋರಿ ಎರಡನ್ನೂ ಅನ್ಬೋದು. ಸೊ ಆ ವಿಡಿಯೋ ಇವಾಗಲೇ ಬೇಕಾ ಅಥವಾ 10K subscribers ಆದ್ಮೇಲೆ ಬೇಕಾ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ.
ಸೊ ನಾನು ಅನ್ಕೊಂಡಿದ್ದೆ ಅಂದರೆ 10K ಆದಮೇಲೆ ಮಾಡೋಣ ಅಂತ. ಯಾಕಂದರೆ 10K ಅಂದರೆ ಒಂಥರ ನಮಗೂ ಒಂಥರ ಖುಷಿಯಾಗಿರುತ್ತೆ.
ನಮಗೂ ಸೆಲೆಬ್ರೇಷನ್
ಆ್ಯಂಡ್ ಆ ವಿಡಿಯೋಗೂ ಒಂದು ಸ್ವಲ್ಪ ನಮಗೂ ಒಂದು ಸ್ವಲ್ಪ ಮೋಟಿವೇಟ್ ಆಗಿ ಚೆನ್ನಾಗಿ ಮಾಡ್ಬೋದು. ಅದಕ್ಕೋಸ್ಕರ ನಾನು 10K ಆದಮೇಲೆ ಮಾಡೋಣ ಅಂದ್ಕೊಂಡಿದ್ದೆ. ಬಟ್ ನಿಮಗೆ ಈಗಲೇ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ.
ಕೆಲವೊಬ್ರು ಕೇಳ್ತಿದ್ರು, ಅದಕ್ಕೋಸ್ಕರ ನಾನು ಇವಾಗಲೇ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ.
ಅದಕ್ಕೋಸ್ಕರ. ಹ್ಞೂ.
ಸೊ ಇದಿಷ್ಟೇ ಇವತ್ತಿನ ವಿಡಿಯೋ.